ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಶ್ರೀಯುತ ಕೋ ಮದನ್ ರವರಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಶ್ರೀರಾಂಪುರ ವಾರ್ಡ್ನಲ್ಲಿ ಕಬ್ಬುಗಳನ್ನು ಹಂಚಲಾಯಿತು. ಕೋ ಮದನ್ ರವರು ಇಂತಹ ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿದ್ದಾರೆ. ಈ ಕಬ್ಬು ಹಂಚುವ ಕಾರ್ಯದಲ್ಲಿ ನಾಗೇಶ್ ಜನತಾ ದಳ ಪಾರ್ಟಿಯ ಜನರಲ್ ಸೆಕ್ರೆಟರಿ, ಪಾಲಕ್ಷ ಜನತಾ ಪಕ್ಷ ಸ್ಟೇಟ್ ಪ್ರೆಸಿಡೆಂಟ್, ರಾಜೇಶ್ ಬೆಂಗಳೂರು ಅಧ್ಯಕ್ಷರು ಇವರುಗಳ ಸಹಾಯದಿಂದ ಈ ಕಾರ್ಯ ಯಶಸ್ವಿಯಾಗಿ ನೆರವೇರಿತು.
ನಿಮ್ಗೆ ಪ್ರತಿಸ್ಪರ್ಧಿ ಯಾವ್ದು?
ಸಮಸ್ತ ನಾಗರಿಕ ಬಂಧುಗಳಿಗೆ ವಾರ್ಡ್ ನಂಬರ್ 97ನ ಕೋ ಮದನ್ ಅವರ ನೇತೃತ್ವದಲ್ಲಿ ಇವತ್ತು ಕಬ್ಬು ವಿತರಣಾ ಕಾರ್ಯಕ್ರಮ ನಡೀತಾ ಇದೆ. ಸೊ ಕಬ್ಬು ವಿತರಣಾ ಕಾರ್ಯಕ್ರಮ ಅಂದರೆ ಒಂದು ಭಾವೈಕ್ಯದ ಸಂಕೇತ, ಒಂದು ಸಮಾಜ ಸೇವೆ ಮತ್ತು ಒಂದು ನಾಗರಿಕ ಹಿನ್ನೆಲೆ ಉಳ್ಳಂಥದ್ದು. ಇದು ಆಧ್ಯಾತ್ಮಿಕತೆನೂ ಹೌದು, ಐತಿಹಾಸಿಕನೂ ಹೌದು. ಇದು ಅನಾದಿ ಕಾಲದಿಂದ ನಮ್ಮ ತಮಿಳ್ ಬಂಧುಗಳಿಗೆ, ಕನ್ನಡ ಬಂಧುಗಳಿಗೆ, ಒಟ್ಟಾರೆ ದಕ್ಷಿಣ ಭಾರತೀಯರಿಗೆ ಒಂದು ವಿಶೇಷವಾದಂಥ ಹಬ್ಬ. ಈ ಹಬ್ಬವನ್ನು ಬಹಳ ಸಂಭ್ರಮದಿಂದ, ಭಾವೈಕ್ಯತೆಯಿಂದ, ಸ್ನೇಹಪೂರ್ವಕವಾಗಿ ಈ ಒಂದು ಕಬ್ಬು ವಿತರಣೆ ಮಾಡುವ ಮುಖಾಂತರ ಆಚರಿಸಬೇಕಂತ ನಮ್ಮ ಸಮಾಜ ಸೇವಕರಾದಂಥ ಕೋ ಮದನ್ ಅವರು ಹಾಗೂ ಜನಪರ ಹೋರಾಟಗಾರರು ಸಹ, ರಾಜಕಾರಣಿ ಸಹ ಅವರು ಇವತ್ತು ನಿರ್ಧಾರ ಮಾಡಿದ್ದಾರೆ.
ಹಾಂ, ಬಂದಿದ್ದಾರೆ. ನೀವೆಲ್ಲಿದ್ದೀರಿ? ಆಯ್ತು, ಆಟೋದಲ್ಲಿ ಬಂದ್ಬಿಡು.
ಇದು ಬಹಳ ಪ್ರಗತಿಪರವಾದಂಥ ಒಂದು ಚಿಂತನೆ, ಜನರಲ್ಲಿ ಒಮ್ಮತವನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮ ಇದು.
ನೀವು ಆಫೀಸಲ್ಲಿ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಆಟೋದಲ್ಲಿ ಬಂದ್ಬಿಡು. ಸ್ಟೇಷನ್ ಇಲ್ಲಿ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಹತ್ರ.
ಹಾಗಾಗಿ ಪ್ರತಿಯೊಬ್ಬರು ಉಚಿತ ಕಬ್ಬನ್ನ ಕೊಡದು ಸ್ನೇಹವನ್ನು ಅಭಿವೃದ್ಧಿಪಡಿಸ್ಕೋಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಆಫೀಸ್ ಹತ್ರ ಗಾಡಿ ನಿಲ್ಲಿಸ್ಬಿಡು. ಆಫೀಸ್ ಹತ್ರ ಗಾಡಿ ನಿಲ್ಲಿಸ್ಬಿಡು, ಅಲ್ಲಿಂದ ಆಟೋದಲ್ಲಿ ಬಂದ್ಬಿಡು.
ಅದೇ ರೀತಿಯಲ್ಲಿ ನಗರದಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನ ಅವ್ರಿಗೆ ತಿಳಿಸ್ಬೇಕು, ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ.
ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಇದು, ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್.
ಬರೀ ಹಬ್ಬ ಆಚರಣೆ ಮಾಡುವಂಥದ್ದಲ್ಲ, ಅದ್ರ ಜೊತೆಲಿ ನಮ್ಮ ಮತ್ತೊಂದು ಸಮಾಜ ಸೇವೆ ಆಗ್ಬೋದು, ಎಲ್ಲವನ್ನ ಅಳವಡಿಸ್ಕೊಳ್ಬೇಕು, ಪ್ರತಿಯೊಬ್ಬರಿಗೂ ಅಳವಡಿಸ್ಕೊಳ್ಬೇಕಂತ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಹ್ಞೂ,
ಕಬ್ಬು ಅದು 10,000 ಕಬ್ಬು ಇದೆ. 10,000ಕ್ಕೆ 5,000 ಮನೆ ಕೊಡ್ತಾ ಇದ್ದೀವಿ.
ಮನೆ ಮನೆಗೂ 5,000 ಜನಕ್ಕೆ.
ಹಾಂ, ಮಿನಿಮಮ್ ಒಂದೊಂದು ಮನೆಗೆ ಎರಡು, 5,000 ಮನೆ ಕೊಡ್ತಾ ಇದ್ದೀವಿ.
ಕರ್ನಾಟಕದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಶ್ರೀರಾಂಪುರ ವಾರ್ಡಲ್ಲಿ ಏನು ನಮ್ಮ ಕೋ ಮದನ್ ಅವರು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದೊಂದು ರೈತರ ಹಬ್ಬ ಇದು. ಈ ರೈತರ ಹಬ್ಬವನ್ನು ನಾವು ಚಿಕ್ಕ ಹುಡುಗರಲ್ಲಿ ಹಳ್ಳಿಗಳಲ್ಲಿ ಮಾಡ್ತಾ ಇದ್ವಿ. ಆ ಹಬ್ಬವನ್ನು ಇವಾಗ ಬೆಂಗಳೂರಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಂದರೆ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ನಮ್ಮ ಕೋ ಮದನ್ ಅವರು ಏನಿದ್ದಾರೆ, ಈ ವಾರ್ಡ್ ನಂಬರ್ 97 ಇಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೂ ನಾನು ಕಬ್ಬು ಕೊಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡಿ ಅವರು ಈ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದಾರೆ. ಅವ್ರಿಗೂ ಸಹ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ಏನು ಈ ವಾರ್ಡಿನ ಜನತೆ ಏನಿದ್ದಾರೆ ಅವ್ರಿಗೂ ಸಹ ಒಂದು ಒಳ್ಳೆಯ ಒಂದು ಸಹಕಾರನ ಕೊಟ್ಟು ಈ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ವಾರ್ಡ್ ನಂಬರ್ 97 ದಯಾನಂದ ನಗರದ ಸರ್ವರಿಗೂ ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಆತ್ಮೀಯರು ಆದಂಥ ಕೋ ಮದನ್ ಅವರು ಇವತ್ತಿನ ದಿವಸ ವಾರ್ಡ್ ನಂಬರ್ 97 ದಯಾನಂದ ನಗರ ಈ ಕ್ಷೇತ್ರದ ಜನತೆಗೆ ಕಬ್ಬು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡು ತುಂಬ ಸಂತೋಷ ಆಗ್ತಿದೆ. ಎಳ್ಳು ಬೆಲ್ಲ ಕೊಟ್ಟು ನಾವೆಲ್ಲರೂ ಸಹ ಸಿಹಿ ಸಿಹಿಯಾಗಿ ಅವರನ್ನ ಹಾರೈಸುತ್ತಾ ಮುಂಬರುವಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಾರ್ವತ್ರಿಕ ಬದುಕಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಒಬ್ಬ ಜನಸೇವಕನಾಗಿ ಮಾಡುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಅವ್ರಿಗೆ ಬೆಂಬಲಿತವಾಗಿ ನಿಲ್ಲೋಣ. ಯಾಕೆ ಅಂತ ಹೇಳಿದ್ರೆ ಒಳ್ಳೆಯ ವ್ಯಕ್ತಿತ್ವ ಇರುವಂತಹ ಒಬ್ಬ ಸಾಮಾಜಿಕ ಕಳಕಳಿ ಇರುವಂತಹ ಒಬ್ಬ ವ್ಯಕ್ತಿತ್ವ ಇರುವಂತಹ ಕೋ ಮದನ್ ಅವರು ಇವತ್ತಿನ ದಿವಸ ಸುಮಾರು 10,000 ಕಬ್ಬುಗಳನ್ನ 5,000 ಮನೆ ಮನೆಗೂ ಹಂಚುವಂತ ಕೆಲಸವನ್ನು ಮಾಡ್ತಿರುವಂಥದ್ದು ಶ್ಲಾಘನೀಯ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಹಳ್ಳಿಗಳಲ್ಲಿ ನಾವು ಮಾಡ್ತಿರುವಂತ ಕೆಲಸವನ್ನ ಇವತ್ತು ಬೆಂಗಳೂರು ನಗರದಲ್ಲಿ, ಇಂತಹ ದೊಡ್ಡ ನಗರದಲ್ಲಿ, ಅದು ವಾರ್ಡ್ ನಂಬರ್ 97 ದಯಾನಂದ ನಗರದಲ್ಲಿ ಮಾಡ್ತಾ ಇರುವಂತ ಕೆಲಸ ಇದೆಲ್ಲ ಅತ್ಯುತ್ತಮವಾದಂತಹ ಒಂದು ಶ್ಲಾಘನೀಯ. ಮುಂಬರುವಂತಹ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಭವಿಷ್ಯ ಸಿಗಲಿ ಅಂತ ಹೇಳಿದ್ರೆ ನಾವೆಲ್ಲರೂ ಅವ್ರಿಗೆ ಹಾರೈಸೋಣ. ಮತ್ತೊಮ್ಮೆ ಇವರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಪೊಂಗಲ್.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS26 KANNADA. ನಾವು ನಿಮ್ಮೊಂದಿಗೆ.